ಧನುರಾಶಿಯ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವರ್ಷ ಭವಿಷ್ಯ. ಧನುರಾಶಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಭರ್ಜರಿ ಆದಾಯ, ವೃತ್ತಿ ಜೀವನ, ವ್ಯವಹಾರ, ಪ್ರೇಮ ಜೀವನ ಹೇಗಿರಲಿದೆ ಎಂಬುದನ್ನು ನೋಡೋಣ. ನೀವು ಇಷ್ಟು ವರ್ಷಗಳ ಕಾಲ ಕಂಡ ಕನಸು ಈಗ ನನಸಾಗಲಿದೆ. ಧನುರಾಶಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಕಾರ ಈ ವರ್ಷ ಉತ್ಸಾಹದಿಂದ ತುಂಬಿರುತ್ತದೆ. ಈ ವರ್ಷವು ನಿಮಗೆ ತುಂಬಾ ಅದ್ಭುತವಾಗಿರಲಿದೆ. ನಿಮ್ಮ ವೃತ್ತಿ ಜೀವನದಲ್ಲಿನ ಪ್ರತಿಯೊಂದು ಸವಾಲನ್ನು ನೀವು ಸುಲಭವಾಗಿ ಜಯಿಸಲು ಸಾಧ್ಯವಾಗಲಿದೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಪ್ರಗತಿ ಸಾಧಿಸಲು ನಿಮಗೆ ಅವಕಾಶಗಳು ಸಿಗುತ್ತವೆ. ಈ ವರ್ಷ ಧನುರಾಶಿಯವರಿಗೆ ವೃತ್ತಿ, ವೈಯಕ್ತಿಕ ಬೆಳವಣಿಗೆ ಮತ್ತು ಸಂಬಂಧಗಳು ಸೇರಿದಂತೆ ನಿಮ್ಮ ಜೀವನದ ಪ್ರತಿ ವಿಷಯದಲ್ಲೂ ಸಕಾರಾತ್ಮಕವಾಗಿದ್ದು, ನೀವು ಹೊಸ ಅವಕಾಶಗಳನ್ನು ಹುಡುಕುತ್ತಿದ್ದರೆ ಅಥವಾ ಏನಾದರೂ ಸವಾಲುಗಳು ಎದುರಾಗಿದ್ದರೆ ಎಲ್ಲವೂ ಪರಿಹಾರವಾಗಲಿದೆ. ನಿಮ್ಮ ಬಹುದಿನಗಳ ಕನಸು ಈ ವರ್ಷ ನನಸಾಗಲಿದೆ. ಇನ್ನು ಆರೋಗ್ಯದ ವಿಚಾರ ನೋಡುವುದಾದರೆ ಎರಡ್ ಸಾವಿರದ ಇಪ್ಪತ್ತಾರರ ಧನುರಾಶಿ ಜಾತಕದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷವು ನಿಮಗೆ ಮಿಶ್ರ ಫಲಿತಾಂಶವನ್ನು ತರುವ ಸಾಧ್ಯತೆ ಇದೆ. ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಶನಿ ಸಂಚಾರವು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿ ಕಂಡುಬಂದರೂ ಈ ಹಂತದ ನಂತರ ಇದು ಅಷ್ಟೊಂದು ಪ್ರಯೋಜನಕಾರಿಯಾಗಿರುವ ಸಾಧ್ಯತೆ ಕಡಿಮೆ ಇದೆ. ಮಾರ್ಚ್ನಿಂದ ಆರಂಭವಾಗಿ ಈಗಾಗಲೇ ಹೃದಯದ ತೊಂದರೆ ಇರುವ ವ್ಯಕ್ತಿಗಳು ಹೆಚ್ಚು ಎಚ್ಚರಿಕೆಯ ಜೀವನ ಶೈಲಿ ನಡೆಸಬೇಕಾಗುತ್ತದೆ. ಏಪ್ರಿಲ್ನಿಂದ ಮೇ ಮಧ್ಯದವರೆಗೆ ರಾಹುವಿನ ಸಂಚಾರವು ಮೇ ತಿಂಗಳಲ್ಲಿನ ನಾಲ್ಕನೇ ಮನೆಯಿಂದ ಹೊರಬಂದಂತೆ ತೊಂದರೆಗಳು ಕಡಿಮೆಯಾಗಲಿವೆ. ಗುರುವಿನ ಸಂಚಾರವು ಮೊದಲ ಮನೆಯತ್ತ ದೃಷ್ಟಿ ಇಟ್ಟರೆ ಮತ್ತು ಮೇ ಮಧ್ಯದಲ್ಲಿ ಅದು ನಿಮ್ಮ ಏಳನೇ ಮನೆಯನ್ನು ತಲುಪಿದ ನಂತರ ಸಮಸ್ಯೆಗಳನ್ನು ಕೊನೆಗೊಳಿಸಲು ಪ್ರಯತ್ನ ಮಾಡುತ್ತದೆ. ಶನಿಯ ಪ್ರಭಾವ ಕೆಲವು ಸಮಸ್ಯೆಗಳನ್ನು ಉಂಟು ಮಾಡಿದರೂ ಗುರುವು ಅವುಗಳನ್ನು ಪರಿಹರಿಸುವಲ್ಲಿ ಸಹಾಯ ಮಾಡುತ್ತದೆ. ಇನ್ನು ಶಿಕ್ಷಣದ ಬಗ್ಗೆ ನೋಡುವುದಾದರೆ ಧನು ರಾಶಿ ಜಾತಕದ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಕಾರ ಧನು ರಾಶಿಯವರಿಗೆ ಅವರ ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಫಲ ನೀಡುತ್ತದೆ. ಪಂಚಮೇಶ ಮಂಗಳನ ಸಂಚಾರವು ವರ್ಷದಲ್ಲಿ ಹೆಚ್ಚಾಗಿ ಅನುಕೂಲವಾಗಲಿದೆ. ಆದರೂ ಕೆಲವು ದುರ್ಬಲ ಹಂತಗಳು ಇರಬಹುದು. ಈ ಅವಧಿಯಲ್ಲಿ ಮಂಗಳನ ಸ್ಥಾನವು ಸಾಕಷ್ಟು ಉತ್ತಮ ಫಲಿತಾಂಶ ನೀಡುತ್ತದೆ. ಏಪ್ರಿಲ್ ಎರಡರಿಂದ ಮೇ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಮಂಗಳವು ನಿಮ್ಮ ನಾಲ್ಕನೇ ಮನೆಯಲ್ಲಿ ವಾಸಿಸುವಾಗ ಈ ಅವಧಿಯಲ್ಲಿ ಅಧ್ಯಯನದ ವಿಷಯದಲ್ಲಿ ದುರ್ಬಲವಾಗಿರುತ್ತದೆ ಎಂಬುದನ್ನು ಗಮನದಲ್ಲಿಡಬೇಕು. ಸೆಪ್ಟೆಂಬರ್ ಹದಿನೆಂಟರಿಂದ ನವೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗಿನ ಅವಧಿಯಲ್ಲಿ ಮಂಗಳ ಗ್ರಹವು ಎಂಟನೇ ಮನೆಯಲ್ಲಿ ದುರ್ಬಲವಾಗಿರುತ್ತದೆ. ಇದನ್ನು ಶಿಕ್ಷಣಕ್ಕೆ ಅನುಕೂಲಕರವೆಂದು ಪರಿಗಣಿಸಲಾಗುವುದಿಲ್ಲ. ಉಳಿದ ಅವಧಿಯಲ್ಲಿ ಪಂಚಮೇಶ ಮಂಗಳವು ಬೆಂಬಲವಾಗಿ ನಿಂತಿರುತ್ತಾನೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷವು ಧನುರ್ ರಾಶಿಯವರಿಗೆ ಶೈಕ್ಷಣಿಕ ದೃಷ್ಟಿಕೋನದಿಂದ ಹೆಚ್ಚಾಗಿ ಉತ್ತಮವಾಗಿದೆ. ಶನಿಯ ಉಪಸ್ಥಿತಿಯಿಂದಾಗಿ ಅಧ್ಯಯನದಿಂದ ಗಮನ ಬೇರೆಡೆ ಸೆಳೆಯುವ ಕ್ಷಣಗಳು ಇರಬಹುದು. ಆದ್ದರಿಂದ ನೀವು ಗಮನವಿಟ್ಟು ಅಧ್ಯಯನ ಮಾಡಲು ಪ್ರಯತ್ನಿಸಬೇಕು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಧನುರಾಶಿಯವರ ವ್ಯಾಪಾರದ ಬಗ್ಗೆ ನೋಡುವುದಾದರೆ ಧನುರಾಶಿ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಕಾರ ಈ ವರ್ಷವು ಧನುರಾಶಿಯವರಿಗೆ ವ್ಯವಹಾರದ ವಿಷಯದಲ್ಲಿ ಮಧ್ಯಮವಾಗಿರುತ್ತದೆ.
ನಿಮ್ಮ ಹತ್ತನೇ ಮನೆಯ ಅಧಿಪತಿ ಬುಧನು ನಿಮ್ಮ ವ್ಯವಹಾರದಲ್ಲಿ ಯಾವುದೇ ಅಡೆತಡೆಗಳನ್ನು ಸೃಷ್ಟಿ ಮಾಡುವುದಿಲ್ಲ ಮತ್ತು ಹೆಚ್ಚಾಗಿ ವರ್ಷವಿಡೀ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತಾನೆ. ಶನಿಯ ಏಳನೇ ದೃಷ್ಟಿ ವರ್ಷ ಪೂರ್ತಿ ನಿಮ್ಮ ಹತ್ತನೇ ಮನೆಯಲ್ಲಿ ಇರುತ್ತದೆ. ಇದು ನಿಮ್ಮ ಕೆಲಸದ ವೇಗವನ್ನು ನಿಧಾನಗೊಳಿಸಬಹುದು. ನೀವು ಅಜಾಗರೂಕರಾಗಿದ್ದರೆ ನಷ್ಟಗಳಿಗೆ ಕಾರಣವಾಗಬಹುದು. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗುತ್ತದೆ. ನೀವು ನಿರ್ದಿಷ್ಟ ಕ್ಷೇತ್ರದಲ್ಲಿ ಪರಿಣಿತರು ಹೊಂದಿದ್ದರೂ ಸಹ ನಿರ್ಲಕ್ಷ್ಯವನ್ನು ತಪ್ಪಿಸುವುದು ಅತ್ಯಂತ ಉತ್ತಮ ಎಂದು ಹೇಳಬಹುದಾಗಿದೆ. ಈ ವರ್ಷ ಜೀವನದಲ್ಲಿ ಮೊದಲ ಬಾರಿಗೆ ನೀವು ಒಂದು ಪ್ರಮುಖ ಹೆಜ್ಜೆ ಇಡುತ್ತಿರುವಂತೆ ಪ್ರತಿಯೊಂದು ವ್ಯವಹಾರದ ನಿರ್ಧಾರವನ್ನು ತೆಗೆದುಕೊಳ್ಳಿ. ಈ ಸಮಯದಲ್ಲಿ ಅತಿಯಾದ ಆತ್ಮವಿಶ್ವಾಸವನ್ನು ತಪ್ಪಿಸಿ. ಅಲ್ಲದೆ ವ್ಯವಹಾರದ ವಿಷಯಗಳಿಗೆ ಬಂದಾಗ ಯಾರನ್ನೂ ಕುರುಡಾಗಿ ನಂಬಬೇಡಿ. ನೀವು ಗುರುವಿನ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ಧನುರಾಶಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಕಾರ ವರ್ಷದ ಆರಂಭದಿಂದ ಜೂನ್ ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಗುರುವು ಏಳನೇ ಮನೆಯಲ್ಲಿರುತ್ತಾನೆ. ಇದು ನಿಮ್ಮ ವ್ಯವಹಾರವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ನಿಮಗೆ ಸಹಾಯ ಮಾಡುತ್ತದೆ. ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಗುರುವು ಎಂಟನೇ ಮನೆಯಲ್ಲಿ ಇರಲಿದ್ದು, ಈ ಸಮಯದಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಬಾರದು ಅಥವಾ ಹೊಸ ಹೂಡಿಕೆಗಳನ್ನು ಮಾಡದೇ ಇರುವುದು ಉತ್ತಮ. ಇನ್ನು ಆರ್ಥಿಕ ಜೀವನದ ಬಗ್ಗೆ ನೋಡುವುದಾದರೆ ಧನು ರಾಶಿಯವರ ಆರ್ಥಿಕ ಜೀವನವು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಾಮಾನ್ಯವಾಗಿದ್ದು, ಆರ್ಥಿಕ ಜೀವನ ಹೆಚ್ಚಾಗಿ ಒಬ್ಬರ ವ್ಯವಹಾರ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತೆ, ಸಂಪತ್ತಿಗೆ ಸಂಬಂಧಿಸಿದಂತೆ ಈ ವರ್ಷ ಯಾವುದೇ ನಕಾರಾತ್ಮಕ ಗ್ರಹಗಳ ಪ್ರಭಾವ ಕಂಡುಬರುವುದಿಲ್ಲ. ಅಂದರೆ ಈ ವರ್ಷ ಯಾವುದೇ ದೊಡ್ಡ ಆರ್ಥಿಕ ತೊಂದರೆಗಳು ಇರುವುದಿಲ್ಲ. ಲಾಭದ ಮನೆಯ ಅಧಿಪತಿ ಶುಕ್ರನು ವರ್ಷದ ಬಹುಪಾಲು ಅನುಕೂಲವಾಗಿರುತ್ತಾನೆ. ಜನವರಿಯಿಂದ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಶುಕ್ರನು ದಹನ ಸ್ಥಿತಿಯಲ್ಲಿರುತ್ತಾನೆ. ಇದು ನಿಮ್ಮ ಪ್ರಯತ್ನಗಳ ಹೊರತಾಗಿಯೂ ಕಡಿಮೆ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಈ ಅವಧಿಯಲ್ಲಿ ನಿಮ್ಮ ಆದಾಯ ಕಡಿಮೆ ಆಗಬಹುದು. ಶುಕ್ರನು ನಿಮ್ಮ ಮೊದಲ ಮನೆಯಲ್ಲಿ ಸ್ಥಾನ ಪಡೆಯುವುದರಿಂದ ಇದು ಸೌಕರ್ಯಗಳು ಮತ್ತು ಐಷಾರಾಮಿಗಳ ಮೇಲೆ ಖರ್ಚು ಮಾಡಲು ಕಾರಣವಾಗಬಹುದು. ಉಳಿತಾಯ ಸಾಧ್ಯವಾಗದಿದ್ದರೂ ನಿಮ್ಮ ಹಣವನ್ನು ಉಪಯುಕ್ತ ಮತ್ತು ಅರ್ಥಪೂರ್ಣ ವಿಷಯಗಳಿಗೆ ಖರ್ಚು ಮಾಡುತ್ತದೆ. ಮೇ ಹದಿನಾಲ್ಕರಿಂದ ಜೂನ್ ಎಂಟು ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗಿನ ಅವಧಿಯಲ್ಲಿ ನೀವು ಸ್ವಲ್ಪ ಆರ್ಥಿಕವಾಗಿ ದುರ್ಬಲರಾಗುತ್ತೀರಾ. ಉಳಿತಾಯದ ವಿಷಯದಲ್ಲಿ ನಿಮ್ಮ ಸಂಪತ್ತಿನ ಮನೆಯ ಅಧಿಪತಿ ಶನಿಯು ಮೂರನೇ ಮನೆಯಲ್ಲಿಯೇ ಇದ್ದು ಇದನ್ನು ಸಕಾರಾತ್ಮಕ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವರ್ಷದಲ್ಲಿ ನಿಮ್ಮ ವೃತ್ತಿಯಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳಿದ್ದರೆ ನಿಮ್ಮ ಆರ್ಥಿಕ ಜೀವನ ಸ್ಥಿರವಾಗುತ್ತದೆ. ಮನೆಯ ಅಧಿಪತಿ ಶನಿಯು ಮೂರನೇ ಮನೆಯಲ್ಲೇ ಇದ್ದು ಇದನ್ನು ಸಕಾರಾತ್ಮಕ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವರ್ಷದಲ್ಲಿ ನಿಮ್ಮ ವೃತ್ತಿಯಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳಿಲ್ಲದಿದ್ದರೆ ನಿಮ್ಮ ಆರ್ಥಿಕ ಜೀವನ ಸ್ಥಿರವಾಗುತ್ತದೆ. ಇನ್ನು ವೃತ್ತಿ ಜೀವನದ ಬಗ್ಗೆ ನೋಡುವುದಾದರೆ ಎರಡ್ ಸಾವಿರದ ಇಪ್ಪತ್ತಾರು ಧನುರಾಶಿಯವರ ಜಾತಕದ ಪ್ರಕಾರ ಈ ವರ್ಷ ಧನುರಾಶಿಯವರಿಗೆ ಅವರ ಉದ್ಯೋಗ ಕ್ಷೇತ್ರವು ಅತ್ಯಂತ ಉತ್ತಮವಾಗಿ ಇರಲಿದೆ. ಯಾಕೆಂದರೆ ನಿಮ್ಮ ವೃತ್ತಿ ಮನೆ ಅಧಿಪತಿ ಬುಧನು ವರ್ಷದ ಬಹುಪಾಲು ಅನುಕೂಲವಾಗಿರುತ್ತಾನೆ.
ಇದರ ಜೊತೆಗೆ ನಿಮ್ಮ ಆರನೇ ಮನೆಯ ಅಧಿಪತಿ ಶುಕ್ರನ ಸ್ಥಾನವೂ ಸಹ ಹೆಚ್ಚಿನ ಭಾಗ ಅನುಕೂಲಕರವಾಗಿರುತ್ತದೆ. ಇದು ಶುಕ್ರನ ಕಾರಣದಿಂದಾಗಿ ನಿಮ್ಮ ಕೆಲಸದಲ್ಲಿ ಸಕಾರಾತ್ಮಕ ಫಲಿತಾಂಶಗಳ ಬಲವಾದ ಸಾಧ್ಯತೆಯನ್ನು ಕೊಡುತ್ತದೆ. ಶನಿ, ಕೇತು ಮತ್ತು ಗುರುವಿನ ಸ್ಥಾನಗಳು ನಿಮಗೆ ಅಡೆತಡೆಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ವೃತ್ತಿ ಜೀವನದ ದೃಷ್ಟಿಕೋನದಿಂದ ಎರಡ್ ಸಾವಿರದ ಇಪ್ಪತ್ತಾರು ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರು ಧನುರ್ ರಾಶಿಯವರ ಜೀವನ ಉತ್ತಮವಾಗಿರಲು, ಉದ್ಯೋಗ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣಲು, ಬಡತನ ದೂರವಾಗಿ ಶ್ರೀಮಂತಿಕೆ ಹೊಂದಲು ಲಕ್ಷ್ಮೀ ಶ್ರೀ ಚಕ್ರವನ್ನು ಆರಾಧನೆ ಮಾಡಿದರೆ ಉತ್ತಮ ಜೀವನ ನಡೆಸಲು ಶ್ರೀಯಂತ್ರವು ದಾರಿದೀಪವಾಗಿ ನಿಲ್ಲುತ್ತದೆ. ಶ್ರೀಯಂತ್ರವನ್ನು ಮನೆಗೆ ತರಿಸಿಕೊಳ್ಳಲು ಈ ವಾಟ್ಸಾಪ್ ಸಂಖ್ಯೆಗೆ ಮೆಸೇಜ್ ಮಾಡಿ. ವಾಟ್ಸಾಪ್ ಸಂಖ್ಯೆ ಎಂಟು ಮೂರು ಒಂದು ಏಳು ಮೂರು ಐದು ನಾಲ್ಕು ಆರು ಮೂರು ಆರು. ಈ ಸಂಖ್ಯೆಗೆ ಮೆಸೇಜ್ ಕಳಿಸಿ.